ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಅನಿಕಾ ಅವ್ರ ಅಮ್ಮನ ಹತ್ರ ಬರ್ತಾಳೆ. ಬಂದಾಗ ಏನಾಯ್ತು ಅನಿಕಾ, ಇಷ್ಟೊಂದು ಗಾಬರಿ ಆಗಿದೆಯಲ್ಲ ಅಂತ ಕೇಳ್ತಾರೆ. ಏನಿಲ್ಲ ಅಮ್ಮ, ಇವತ್ತು ಗ್ಯಾರಂಟಿ ಕಾವೇರಿ ಸಾವಿನ ಸುದ್ದಿ ಕೇಳ್ತೀಯ ನೀನು ಅಂತ ಅಂತಾಳೆ. ಯಾಕನಿಕಾ ದುಡುಕ್ತಾ ಇದೀಯಾ, ಏನೋ ವಾರ್ನಿಂಗ್ ಕೊಟ್ರೆ ಸರಿ, ಆ ಅವಳಿಗೆ ಸಾವಿನ ಅಂಚಿಗೆ ತಳ್ಳಿಬಿಟ್ಟ ಮೇಲೆ ನೀನು ಕಷ್ಟಕ್ಕೆ ಸಿಗಾಕೋತೀಯ, ಬೇಡ ಅನಿಕಾ ಯೋಚನೆ ಮಾಡು ಅಂತ ಅಂತಾಳೆ. ಇಲ್ಲಮ್ಮ, ಯೋಚನೆ ಮಾಡೋದು ಏನೂ ಇಲ್ಲ, today is Kaveri last day ಅಂತ ಹೇಳಿ ಅಂತಾಳೆ. ಬೇಡಮ್ಮ, ಈಗ ಅವಳನ್ನ ನಾವು ಏನು ಇಲ್ಲಿ ಅವಳು ಕೂಡ ಒನ್ ಆಫ್ the director ಆಗಿದ್ಲು, ಅದು ಈಗ ನಾನು ಅದನ್ನ ಸುಟ್ಟಾಕಿದ್ದೀನಿ, ಅವಳು ಮೆರೆಯೋಕೆ ಏನೂ ಇಲ್ಲ ಅವಳ ಹತ್ರ, ಹೀಗಿದ್ದಾಗ ಯಾಕಿಷ್ಟು ದುಡುಕ್ತಾ ಇದೀಯಾ? ಇಲ್ಲಮ್ಮ, ನಿರ್ಧಾರ ಮಾಡಾಗಿದೆ, ಇದು ಖಂಡಿತ ಅವಳಿಗೆ ಲಾಸ್ಟ್ ಡೇ ಅಂತೇಳಿ ಹೊರಡ್ತಾಳೆ. ಇತ್ತ ಶಶಿಯವರು ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಇತ್ತ ಅಮ್ಮನೂ ಕೂಡ ಬೇಸರ ಮಾಡ್ಕೊಂಡು ಈಚೆಗೆ ಬರ್ದೆ ಕೋಪ ಮಾಡ್ಕೊಂಡು ಒಳಗ್ ಕೂತಿದ್ದಾರೆ. ಈ ಅಗಸ್ತ್ಯ ಏನ್ ಮಾಡ್ಕೊಂಡ್ ಬರ್ತಾನೋ ಏನೋ, ಈ ಬ್ರಹ್ಮಾವರ್ ಕುಟುಂಬಕ್ಕೆ ಯಾಕಿಂತ ಕಷ್ಟಗಳು ಬರ್ತಾ ಇದೆಯೋ ನಂಗಂತೂ ಅರ್ಥ ಆಗ್ತಾ ಇಲ್ಲ, ಎಷ್ಟು ಚೆನ್ನಾಗಿದ್ದೋ ಕೂಡು ಕುಟುಂಬದಲ್ಲಿ ಅಂತೇಳಿ ಶಶಿಯವರು ಬಹಳನೇ ವ್ಯಥೆ ಪಟ್ಕೊಳ್ತಾರೆ. ಆನಂತರ ಅತ್ತ ಕಾವೇರಿ ಚೆನ್ನಾಗಿ ತದುಕ್ತಾ ಇರ್ತಾಳೆ ರೌಡಿಗಳೆಲ್ರಿಗೂ ಕೂಡ. ಅದ್ರಲ್ಲಿ ಒಬ್ಬ ರೌಡಿ ಅವಳನ್ನ ಪ್ರಜ್ಞೆ ತಪ್ಪಿಸಿದಂತ ಸಂದರ್ಭದಲ್ಲಿ ಅವನು ಬಟ್ಟೆ ಎಲ್ಲ ಇದ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ, ಶರ್ಟ್ ಕಳಚ್ಬಿಟ್ಟು. ಆ ಕಳಚ್ಬಿಟ್ಟು ಹೋಗ್ತಿದ್ದಾಗೇನೆ ಇನ್ನು ಮಿಕ್ಕ ರೌಡಿಗಳು ಅವನ ಹಿಂದೆ ಬರ್ತಾರೆ. ಏ ಎಷ್ಟು ಚೆನ್ನಾಗಿದ್ದಾಳೆ, ಏನು ಪೊಗರ್ದಸ್ತಾಗಿದ್ದಾಳೋ, ಇವಳನ್ನಂತೂ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿ ಅನ್ಕೊಂಡು ಹೋಗಿರ್ತಾನೆ ಮೊದಲನೇ ರೌಡಿ. ಅವನ ಹಿಂದೆ ಅವನನ್ನ ನೋಡ್ಬಿಟ್ಟು ಎಲ್ರು ಬರ್ತಾರೆ. ಎಲ್ರು ಬಂದು ನೋಡಿದ್ರೆ ಅಲ್ಲಿ ಕಟ್ಟು ಬಿಚ್ಚಿರ್ತದೆ, ಅವಳು ಇರೋದಿಲ್ಲ. ಎಲ್ಲೋದ್ಲು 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 ಗೊತ್ತೇ ಆಗ್ತಿಲ್ಲ ನೋಡು, ಕಟ್ ಮಾತ್ರ ಇದೆ, ಅವಳು ಕಾಣ್ತಾನೆ ಇಲ್ಲ ಅಂತ ಅಂತಾಳೆ ಅಂತ ಅಂತಾರೆ ಎಲ್ರು ಕೂಡ. ಆ ಇದಕ್ಕಿದಂಗೆ ಕಾವೇರಿ ಬಂದ್ಬಿಟ್ಟು, ಅಯ್ಯೋ ನನ್ನ ಮಕ್ಕಳ ಹಗ್ಗ ಹಾಕಿ ಕಟ್ಟಿದ್ದು ಅಲ್ದೆ ಹೆಣ್ಮಕ್ಳು ಅಂದ್ರೆ ಸದ್ರ ಆಗ್ಬಿಟ್ಟಿದೀವ ನಿಮ್ಗೆ, ಏನ್ ಅನ್ಕೊಂಡಿದೀರ ನಮ್ಮನ್ನ ಒಬ್ಬೊಬ್ರನ್ನ ಅಂತಾಳೆ. ಚೆನ್ನಾಗಿ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಚೆನ್ನಾಗಿ ತತ್ಕಾಕ್ತಾಳೆ, ಚೆನ್ನಾಗಿ ಬಾರಿಸ್ತಾಳೆ. ಆ ಚೆನ್ನಾಗಿ ಬಾರಿಸಿ ಎಲ್ರನ್ನೂ ಮಕಡೆ ಮಲಗಿಸ್ಬಿಡ್ತಾಳೆ. ಅದು ಇದು ಅಗಸ್ತ್ಯ ಹುಡ್ಕೊಂಡ್ ಬರ್ತಾ ಇರ್ತಾನೆ, ಎಲ್ರ ಹತ್ರನು ಫೋಟೋ ತೋರ್ಸ್ಕೊಂಡು ತೋರ್ಸ್ಕೊಂಡು ಕಾರ್ನಲ್ಲಿ ಹುಡ್ಕೊಂಡ್ ಬರ್ತಾನೆ. ಬಂದ್ರೆ ಕೊನೆಯದಾಗಿ ಇಲ್ಲಿಗೆ ಬರ್ತಾನೆ. ಇಲ್ಲಿಗೆ ಬರ್ತಿದ್ದಾಗನೆ ಇದೇನಿದು ಅಂತ ಅಂತಾನೆ. ಏನಿದು ಅಂತ ಅಂದ್ರೆ ಮಕಡೆ ಮಲಗವ್ರೆ, ನನ್ ಸವಾಸಕ್ ಬಂದ್ರು, ನನ್ನ ಮೈ ಮುಟ್ಟಕ್ ಬಂದ್ರು, ಬಿಡ್ತೀನ, ಒಬ್ಬೊಬ್ರನ್ನು ಮಕಡೆ ಮಲಗ್ಸಿದೀನಿ ಅಂತ ಅಂತಾನೆ. ವಾಟ್, ಇದು ನಿನ್ ಕೆಲ್ಸನಾ? ಮತ್ತಿನ್ಯಾರು ಮತ್ತೆ, ನಾನೇ ಮಾಡಿದ್ದು ಅಂತ ಅಂತಾಳೆ. ಆಮೇಲೆ ಬಂದ್ಬಿಟ್ಟು, ದುಡ್ಪಡ, ಇದೆಲ್ಲ ನಿನ್ ಕೆಲ್ಸನಾ, ನೀನೇನಾರ ಕಳ್ಸಿದ್ದ ಅಂತ ಅಂತಾಳೆ. ನನಗಿನ್ನೇನ್ ಬೇರೆ ಮಾಡಕ್ಕೇನು ಕೆಲ್ಸ ಇಲ್ಲ ನೋಡು ಅಂತ ಅಂತಾಳೆ. ಸರಿ ಆಯ್ತು, ಯಾಕೆ ಹಿಂಗ್ ಸಿಟ್ ಮಾಡ್ಕತೀಯಾ, ನಡಿ ಬೇಗ ಇಲ್ಲಿಂದ ಹೋಗೋಣ. ಹಂಗಾಗಿ ಇವರೆಲ್ಲ ಯಾವಾಗ ಮುಟ್ಟಕ್ ಅಂದ್ರೆ ಒಬ್ಬೊಬ್ರಿಗೂ ಸರಿಯಾಗಿ ಬಾರಿಸಿ ಮಕಡೆ ಮಲಗ್ಸಿದಂತೆ ಹಿಂದೆ ನಡೆದಂತೆ ಎಲ್ಲ ಸ್ಟೋರಿನ ವಿವರಿಸಿ ಹೇಳ್ತಾಳೆ. ಆ ಹೇಳಾದ್ಮೇಲೆ ನಂಗೂ ಇವ್ರಿಗೆಲ್ಲ ಒಡೆದು ಮೈಕೈ ಎಲ್ಲ ನೋಯ್ತಾ ಐತೆ, ಹೊಟ್ಟೆ ಬೇರೆ ಹಸಿತಾ ಐತೆ, ನಡಿ ದಾರಿಲಿ ಏನಾರ ಕೊಡ್ಸು ನಂಗೆ ದುಡ್ಡು ಅಂತ ಅಂತಾಳೆ. ಆಮೇಲೆ ಅವನು ಹ್ಮ್ ಸರಿ ಅಂತ ಹೇಳಿ ಮುಂದಕ್ಕೆ ಹೆಜ್ಜೆ ಇಡ್ತಾನೆ. ದುಡ್ಡು ಇಟ್ಕೋ ಕೈನ ಅಂತ ಅಂತಾಳೆ. ಅಂದಾಗ ನಾನು ಹೊರಡ್ತೀನಿ ಅಂತ ಅಂದಾಗ, ಅಯ್ಯೋ ದುಡ್ಪಡ, ಈ ಕತ್ಲಲ್ಲಿ ನಿನ್ಗೆ ಹೋಗೋ ಧೈರ್ಯ ಇಲ್ಲ ಅಂತ ಗೊತ್ತು, ಯಾಕಂಗ್ ಗಾಡಿಯ ಇಟ್ಕೋ ಕೈನ ಒಂಚೂರ ಅಂತ ಅಂತಾಳೆ. ಹಂಗಂತಿದ್ದಂಗೆ ಕೈ ಹಿಡ್ಕತಾನೆ. ಹಿಡ್ಕತಿದ್ದಂಗೆ ಕಾವೇರಿಗೆ ಶಾಕ್ ಆದಂಗಾಗತ್ತೆ. ಓ, ಇದು ಅಗಸ್ತ್ಯ ಸರ್ ಸ್ಪರ್ಶ ಅಲ್ವೇ ಅಲ್ಲ, ಇದು ಇವನು ಯಾರೋ ಬೇರೆ, ಅಗಸ್ತ್ಯ ಸರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವ್ರ ಸ್ಪರ್ಶನೇ ಬೇರೆ. ಯಾಕೆಂದ್ರೆ ಅವಳು ಹೆಂಡತಿಯಾಗಿ ಅವಳು ಸಂಸಾರ ಮಾಡಿದಾಳೆ, ಹಾಗಾಗಿ ಸರ್ವೆ ಸರ್ವೇ ಸಾಮಾನ್ಯ ಸಹಜವೇ ಅವಳು ಅನ್ಕೊಳ್ಳೋದ್ರಲ್ಲಿ. ಹಾಗಾಗಿ ಅಂತೂ ಇಂತೂ ಇಲ್ಲಿ ಅಗಸ್ತ್ಯನ ಅಲ್ಲ ಅನ್ನುವಂಥ ಮುಖವಾಡ ಕಳಚಿ ಬೀಳ್ತಾ ಇದೆ, ಇವನು ಯಾರೋ ಬೇರೆ ಅನ್ನುವಂಥದ್ದು. ಈ ಅನುಮಾನ ಮೊದಲಿಂದನೂ ಕೂಡ ಇದ್ದೇ ಇತ್ತು ನನಗೂ ಕೂಡ. ಈ ದಿನ ಸಂಚಿಕೆಯಲ್ಲಿ ಅದು ಬಯಲಾಗ್ತಾ ಇದೆ. ಎಲ್ರೂ ಕೂಡ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಎಲ್ಲರೂ ಕೂಡ ಆಶೀರ್ವದಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ಸಂಚಿಕೆ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.